ದಯಬಾರದೇಕೆ ತಾಯೇ ನಮ್ಮೊಡನೆ ನಿರ್ದಯವೇ ಬಂದೆನ್ನ ಕಾಯೆ ತಾಯೇ ನಮ್ಮ ಕಾಯೆ. ದಯಬಾರದೇಕೆ ತಾಯೇ ನಮ್ಮೊಡನೆ ನಿರ್ದಯವೇ ಬಂದೆನ್ನ ಕಾಯೆ. ದಯಬಾರದೇಕೆ ತಾಯೇ ನಮ್ಮೊಡನೆ ನಿರ್ದಯವೇ ಬಂದೆನ್ನ ಕಾಯೆ. ಭಯ ನಿವಾರಿಣಿಯೇ ಪತಿಯ ಶಾಪ ಬೇಗ ನಿಕ್ಷಯ ಮಾಡು ನೀ ಒಲಿದು ಪೇಳ್ವೆ ಕೈ ಮುಗಿದು. ಬೇಗ ಕ್ಷಯ ಮಾಡು, ಬೇಗ ಕ್ಷಯ ಮಾಡು, ಬೇಗ ಕ್ಷಯ ಮಾಡು ನೀನೊಲಿದು ಪೇಳ್ವೆ ಕೈ ಮುಗಿದು. ದಯಬಾರದೇಕೆ ತಾಯೇ ಅಮ್ಮ ಜಗಜ್ಜನನಿ ಶಂಕರಿ ಪ್ರಾಣವಲ್ಲಭೆ ಪಾರ್ವತಿ ಪರಮೇಶ್ವರ ಹರನೇ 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 ಹರನೇ. ಇಂತು ಅಳುವುದನರಿತು ಪಾರ್ವತಿ ಪರಮೇಶ್ವರನು ನಡೆತರಲು ಆ
ನಾವು ಜೀ
ನುಡಿಗೇಳಿ ನುಡಿಯ ಕೇಳುತ್ತ ಬಾಲೆ ದರೆಗೊರಗಿ ಮರುಗಿದಳು. ಕರಡಿ ಕೇಳುವುದೇನು ಎನ್ನ ಪ್ರಾಣ ಕೇಳುವುದೇನು?
ಅಯ್ಯೋ ದೇವರೇ,
ಕರಡಿ ಕೇಳುವುದೇನು
ಎನ್ನ
ಪ್ರಾಣ ಕೇಳುವುದೇನು?
ಹರ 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 ಎನಗಿಂತ ದುರ್ಗತಿಯು ಬಂದಿವುದೇ.
ಹರ ಹರ
ಹರ ಹರ ಹರ ಹರ ಎನಗಿಂತ ದುರ್ಗತಿಯು ಬಂದಿವುದೇ. ಬರಿದೆ ಕಳುಹಿಸಲೆಂತು, ಬರಿದೆ ಕಳುಹಿಸ ಎಂತು ಬಿಡಿಗಾಸು ಕೈಯೊಳಿಲ್ಲ, ಬಿಡಿಗಾಸು ಕೈಯೊಳಿಲ್ಲ, ಇಲ್ಲ ಇಲ್ಲ ಈ ತೆರನಾಯ್ ಎನ್ನ ಪ್ರಾರಬ್ಧವೆನುತ,
ಶಿವನೇ,
ಈ ತೆರನಾಯ್ತೆ ಎನ್ನ ಪ್ರಾರಬ್ಧ ಎನ್ನುತ್ತ ಮರುಗಿದಳಾಗ ಗುಣವತಿ ಹರನೇ ಹರ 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 ಆ ಆ ಹರನೇ ಹರನೇ.
ಇಲ್ಲ ಇಲ್ಲ.
ಕರಗತಕ್ಕೆ ನಾನೀವೆ ಕಾಂತನ ಬರಿದೆ ದಣಿಸದೆ ಪಾಲಿಸಿರಿ. ಕರಗತಕ್ಕೆ ನಾನೀವೆ ಕಾಂತನ ಬರಿದೆ ದಣಿಸದೆ ಪಾಲಿಸಿರಿ.
ಒಬ್ಬ ಪತಿವ್ರತ ಹೆಣ್ಣಾಗಿ ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ನನ್ನ ಪ್ರಾಣ ಸ್ವರೂಪವಾಗಿರುವಂತಹ ಈ ಕರಡಿಯನ್ನು ನಿಮ್ಮ ಕೈಗೆ ಕೊಡ್ತಾ ಇದ್ದೇನೆ. ಅಲ್ಲ, ನನ್ನ ಪ್ರಾಣವನ್ನೇ ಕಿತ್ತು ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಈ ಕರಡಿಯನ್ನು ದಣಿಸಬಾರದು ನೀವು. ಈ ಕರಡಿಯ ಮೈ ಮೇಲೆ ಒಂದು ಪೆಟ್ಟು ಕೊಟ್ರಿ ಅಂತಾದ್ರೆ ನನ್ನ ಮೈ ಮೇಲೆ ಬರದೆ ಬರೆ ಎಳೆದ ಹಾಗೆ ಅಂತ ಭಾವಿಸಿ. ಆ ಕರಡಿಯ ಮೈಯಿಂದ ಒಂದು ಹನಿ ಬೆವರುದ್ರಿದರೆ ನನ್ನ ಮೈಯಿಂದ ರಕ್ತ ಚೆಲ್ಲಿದ ಹಾಗೆ ಅಂತ ಭಾವಿಸಿ. ಒಂದು ಕರಡಿಯನ್ನು ನಿಮಗೆ ಒಪ್ಪಿಸಿದ ಮೇಲೆ ಅದರ ಮೇಲೆ ನನಗೆ ಯಾವ ಅಧಿಕಾರವೂ ಇಲ್ಲ. ನಿಮ್ಮಲ್ಲೊಂದು ಬೇಡಿಕೆ ಅಷ್ಟೇ.
ಏನು ತಾಯಿ?
ಈ ಕರಡಿಯನ್ನು ನಿಮಗೆ ಬೇಕಾದಲ್ಲಿ ಕೊಂಡೊಯ್ಯಿರಿ. ತಿಂಗಳಿಗೊಮ್ಮೆಯೋ ವಾರಕ್ಕೊಮ್ಮೆಯೋ ನೀವು ಈ ಕರಡಿಯನ್ನು ವಾ ಕೊಂಡೊಯ್ಯುವಾಗ ಇದೇ ಮಾರ್ಗವಾಗಿ ಕೊಂಡೊಯ್ಯಿರಿ. ದೂರದಿಂದಲಾದರೂ ಈ ಕರಡಿಯನ್ನು ನೋಡಿ ಅಷ್ಟಕ್ಕೆ ಸಮಾಧಾನ ಪಟ್ಟುಕೊಳ್ತೇನೆ. ಸ್ವಾಮಿ, ಏನು ಮಾಡೋಣ? ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಿಮ್ಮನ್ನ ಇವರ ಜೊತೆಯಲ್ಲಿ ಕಳುಹಿಕೊಡ್ತಾ ಇದ್ದೇನೆ. ಈ ಪ್ರಪಂಚದಲ್ಲಿ ಆಡಿದ ಮಾತನ್ನು ಉಳಿಸಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ಸತ್ಯಕ್ಕಾಗಿ ಕಟ್ಟಿಕೊಂಡ ಹೆಂಡತಿ ಮಕ್ಕಳನ್ನು ಮಾರಾಟ ಮಾಡಿದವರಿದ್ದಾರಂತೆ. ಆದ್ರೆ ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಟ್ಟಿಕೊಂಡ ಗಂಡನನ್ನು ಮಾರಾಟ ಮಾಡಿದ, ದಾನವಾಗಿ ಕೊಟ್ಟ ಹೆಣ್ಣು ಈ ಪ್ರಪಂಚದಲ್ಲಿ ಯಾರು ಇಲ್ಲ ಸ್ವಾಮಿ, ಯಾರು ಇಲ್ಲ. ಇಂಥದ್ದೊಂದು ಸ್ಥಿತಿ ನನ್ನ ನಂತರದಲ್ಲಿ ಮತ್ತೆ ಯಾರಿಗೂ ಬರದೆ ಹೋಗ್ಲಿ, ಮತ್ತೆ ಯಾರಿಗೂ ಬರದೆ ಹೋಗ್ಲಿ. ನಿಮ್ಮನ್ನು ಕಳುಹಿ ಕೊಡ್ತೇನೆ ಸ್ವಾಮಿ. ಆದ್ರೆ ಈ ಬದುಕೆನ್ನುವಂತಹದ್ದು ನದಿ ಅಂತ ಹೇಳಿದ್ರು, ಜೀವನ ಅಂತ ಹೇಳಿದ್ರು ನದಿಯಂತೆ ಸಾಗಿ ಹೋಗುವಂತಹ ನೀರಿನಲ್ಲಿ ಅದೆಷ್ಟೋ ಕಸಕಡ್ಡಿಗಳು ಹುಟ್ಟಾಗ್ತಾವೆ ಸ್ವಾಮಿ. ಒಂದು ಸುಳಿಯಲ್ಲಿ ಆ ಕಸಕಡ್ಡಿಗಳೆಲ್ಲ ಒಂದಾಗ್ತಾವೆ. ಒಂದಾಗಿ ಮುಂದೆ ಸಾಗಿದ ಸಂದರ್ಭ ಮತ್ತೊಂದು ಸುಳಿಯಲ್ಲಿ ಆ ಕಸ ಕಡ್ಡಿಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹೋಗ್ತಾವೆ. ಬದುಕೆನ್ನುವಂತಹ ಈ ಸಾಗರದಲ್ಲಿ ಅಲ್ಲ, ಈ ನದಿಯಲ್ಲಿ ಯಾವುದೋ ಒಂದು ಸುಳಿಯಲ್ಲಿ ನಾವಿಬ್ಬರು ಒಂದಾದರೆ ಇನ್ನೊಂದು ಸುಳಿಯಲ್ಲಿ ದೂರ ಆಗ್ತಾ ಇದ್ದೇವೆ. ಆದ್ರೆ ಆ ಹರಗಿರಿಜೆಯರ ಅನುಗ್ರಹ ನಮಗುಂಟು ಅಂತಾದ್ರೆ ಮತ್ತೆ ನಾವಿಬ್ಬರು ಒಂದಾಗುವ ಹಾಗೆ ಮತ್ತೆ ಸುಳಿಯನ್ನು ಸೃಷ್ಟಿಸಲಿ ದೇವರು ಅಂತ ದೇವರಲ್ಲಿ ಬೇಡಿಕೊಳ್ತೇನೆ ಸ್ವಾಮಿ. ಗಂಡನನ್ನ ದಾನವಾಗಿ ಕೊಟ್ಟ ಈ ಹೆಂಡತಿಯನ್ನ ಕ್ಷಮಿಸಿಬಿಡಿ ಸ್ವಾಮಿ, ಕ್ಷಮಿಸಿ. ನನ್ನ ಪ್ರಾಣವನ್ನು ನಿಮ್ಮ ಕೈಗಿಡ್ತಾ ಇದ್ದೇನೆ. ಆ ಕರಡಿಯನ್ನು ದಣಿಸಬೇಡಿ ಸ್ವಾಮಿ. ಸ್ವಾಮಿ.